ನಮಸ್ತೆ, news karnataka one ಚಾನೆಲ್ಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ತಾಲೂಕಿನ ಬೈಚಾಪುರ ಶ್ರೀ ಸೂರ್ಯೋದಯ ಎಜುಕೇಶನ್ ಟ್ರಸ್ಟ್ ಜ್ಯೋತಿ ಪಬ್ಲಿಕ್ ಸ್ಕೂಲ್ ವಿಶ್ವ ಪರಿಸರ ದಿನಾಚರಣೆ ನಡೆದ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ತಮ್ಮ ಮನೆಗಳ ಸುತ್ತಮುತ್ತಲಿನ ಖಾಲಿ ಜಾಗಗಳಲ್ಲಿ ಗಿಡಗಳನ್ನ ಬೆಳೆಸಿ ಪರಿಸರ ಕಾಪಾಡೋಣ. ಶಾಲೆಯ ಕಾರ್ಯದರ್ಶಿಯಾದ ಸುರೇಶ್ ಪಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಸಮೀಪದ ಬೈಚಾಪುರ ಟು ಬೂದಿಗೆರೆ ರಸ್ತೆಯ ಬೈಚಾಪುರ ಶ್ರೀ ಸೂರ್ಯೋದಯ ಎಜುಕೇಶನ್ ಟ್ರಸ್ಟ್ ಜ್ಯೋತಿ ಪಬ್ಲಿಕ್ ಸ್ಕೂಲ್ ನಮ್ಮ ಶಾಲೆಯ ಎರಡ್ ಸಾವಿರದ ಮೂರು ಎರಡ್ ಸಾವಿರದ ನಾಲ್ಕು ಸಾಲಿನಲ್ಲಿ ಶಾಲೆ ಪ್ರಾರಂಭವಾಗಿದ್ದು, ಸುಮಾರು ನಾನ್ನೂರು ಮಕ್ಕಳು ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ದು, ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಉತ್ತಮವಾದ ಶಾಲೆ ಅಂತ ಹೇಳಿ ಹೆಸರನ್ನ ಪಡೆದಿದೆ. ನಮ್ಮ ಶಾಲೆಯು ಸತತವಾಗಿ ಐದು ವರ್ಷಗಳಿಂದ ಹತ್ತನೇ ತರಗತಿಯಲ್ಲಿ ನೂರಕ್ಕೆ ನೂರರಷ್ಟು ಉತ್ತಮ ಫಲಿತಾಂಶವನ್ನ ಪಡೆದು ಪಟ್ಟಣ ಶಾಲೆಗಳಿಗಿಂತ ನಮ್ಮ ಗ್ರಾಮೀಣ ಭಾಗದಲ್ಲಿ ಅತ್ಯುತ್ತಮ ಶಾಲೆ ಅಂತ ಹೇಳಿ ಹೆಗ್ಗಳಿಕೆಯನ್ನ ಪಡೆದಿದೆ. ವರ್ಷದ ಎಲ್ಲಾ ನಾಡ ಹಬ್ಬಗಳು, ರಾಷ್ಟ್ರೀಯ ಹಬ್ಬಗಳು ಹಾಗೂ ಶಾಲಾ ವಾರ್ಷಿಕೋತ್ಸವ ಅದ್ದೂರಿಯಾಗಿ ಮಾಡೋದ್ರ ಜೊತೆಗೆ ಉತ್ತಮ ವಿದ್ಯಾಭ್ಯಾಸ ಕೊಡೋದ್ರಲ್ಲಿ ಉತ್ತಮ ಶಾಲೆ ಎಂದು ಹೆಸರನ್ನ ಪಡೆದಿದೆ. ಶಾಲೆಯ ಕಾರ್ಯದರ್ಶಿಯಾದ ಸುರೇಶ್ ಪಿ, ಶಾಲಾ ಪ್ರಾಂಶುಪಾಲರಾದ ತುಕಾರಾಂ ಪವರ್, ವಿಜಯ್ ಮತ್ತು ಎಲ್ಲ ಶಾಲಾ ಶಿಕ್ಷಕರ ವೃಂದ ಶಾಲೆಯ ಅಭಿವೃದ್ಧಿ ಅಭಿವೃದ್ಧಿಗೆ ಶ್ರಮಿಸಿ ಕಾರ್ಯನಿರ್ವಹಿಸುತ್ತಿರೋದ್ರಿಂದ ನಮ್ಮ ಶಾಲೆ ಯಶಸ್ಸಿಗೆ ಕಾರಣವಾಗಿದೆ. ಶಾಲೆಯ ಪ್ರಾರಂಭಿಕ ಕಾರ್ಯಕ್ರಮವಾದ ವಿಶ್ವ ಪರಿಸರ ದಿನಾಚರಣೆ ತುಂಬಾ ಅದ್ಭುತವಾಗಿ ಮೂಡಿ ಬಂತು ಅಂತ ಹೇಳಿ ಶಾಲೆಯ ಕಾರ್ಯದರ್ಶಿಯಾದ ಸುರೇಶ್ ಪಿ ತಿಳಿಸಿದ್ದಾರೆ.
Good morning, one and all. Greetings to everyone present here. Today we are all here to celebrate uh, Environmental Day for every year on June fifth. This day we are declare this day was declared on uh, U N uh, in nineteen seventy-two. It is a remind and uh, make awareness of our children to protect our environmental day. So Earth is, is one of the most important uh, planet in, uh, in our s- environment. So we have to protect the Earth. That's why we have to take care of our environment also.
Good or bad quality of our life is depends on environment. We need food, water, shelter, other things depends on environment. There must be balanced cycle exist between food, water, shelter and other things. Uh, So we.
ಪ್ರತಿ ವರ್ಷವೂ ಜೂನ್ ಐದರಂದು ವಿಶ್ವಾದ್ಯಂತ ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಿಸುತ್ತೇವೆ. ಈ ದಿನದ ಮುಖ್ಯ ಉದ್ದೇಶವೇನೆಂದರೆ ಎಲ್ಲ ಜಾತಿಗಳು, ಧರ್ಮಗಳು, ದೇಶಗಳು ಆ ಭೇದ ಭಾವವಿಲ್ಲದಂತೆ ಅರಿವು ಮೂಡಿಸುವುದು. ಪರಿಸರವೇನೆಂದರೆ ನಮ್ಮ ಸುತ್ತಮುತ್ತಲಿರುವ ಎಲ್ಲ ಅರಣ್ಯಗಳು, ಮರಗಳು, ಎಲ್ಲ ಗಿಡ ಮರಗಳು, ಪ್ರಾಣಿ ಪಕ್ಷಿಗಳು, ನೀರು, ಮಣ್ಣು ಎಂತಹ ನೈಸರ್ಗಿಕ ಸಂಪನ್ಮೂಲಗಳು. ಇವುಗಳ ಸಮತೋಲನದಿಂದಲೇ ಜೀವ ಸಂಕುಲಕ್ಕೆ ಜೀವ ಸಾಧ್ಯ. ವಿಶ್ವ ಪರಿಸರ ದಿನಾಚರಣೆಯನ್ನು ಅನೇಕ ಶಾಲೆ, ಕಾಲೇಜ್, ಸಂಸ್ಥೆಗಳು, ಸರ್ಕಾರವು ಹಸಿರಸಿರು ಅಭಿಯಾನ, ಗಿಡ ನೆಡುವ ಕಾರ್ಯಕ್ರಮ, ಜಾಗೃತಿ ಕಾರ್ಯಕ್ರಮ, ನದಿ ತೀರ ಸ್ವಚ್ಛತೆ ಇತ್ಯಾದಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ ಮುಖಾಂತರ ಜನರಲ್ಲಿ ಜಾಗೃತಿಯನ್ನು ಮೂಡಿಸುತ್ತಾರೆ. ಪರಿಸರದ ರಕ್ಷಣೆ ನಮ್ಮೆಲ್ಲರ ಹೊಣೆಯಾಗಿದೆ. ಪರಿಸರಕ್ಕೆ ಮುಖ್ಯವಾಗಿ ಹಾನಿಯಾಗುತ್ತಿರುವುದೇ ಮನುಷ್ಯನಿಂದ. ಮನುಷ್ಯನ ಈ ತಪ್ಪನ್ನು ತಿದ್ದಿಕೊಳ್ಳಬೇಕಾಗಿದೆ.
ಆ, ಪರಿ ಪರಿಸರದ ಪರಿಸರ ರಕ್ಷಣೆ ಮಾಡುವುದು ಮಾನವನಿಗೆ ಹೆಚ್ಚು ಶ್ರಮ ವಹಿಸಬೇಕಾಗಿಲ್ಲ. ಅನಗತ್ಯವಾಗಿ ಅದನ್ನು ಹಾಳು ಮಾಡದಿದ್ದರೆ ಸಾಕು. ಹಾಗೂ ಪ್ರತಿಯೊಬ್ಬರು ಒಂದೊಂದು ಗಿಡ ಮರಗಳನ್ನು ನೆಟ್ಟರೆ ಪರಿಸರ ಅಭಿವೃದ್ಧಿಯಾಗುತ್ತದೆ. ಧನ್ಯವಾದ.
Reminder of our responsibility to take care of our earth, plant and environmental conservation.
ಶುಭೋದಯಗಳು. ಅದೇ ರೀತಿಯಾಗಿ ಇವತ್ತು ವಿಶ್ವ ಪರಿಸರ ದಿನಾಚರಣೆಯನ್ನ ನಮ್ಮ ಶಾಲೆಯಲ್ಲಿ ಅದ್ದೂರಿಯಾಗಿ ಆಚರಣೆಯನ್ನ ಮಾಡ್ತಾ ಇದ್ದೀವಿ. ಫಸ್ಟ್ ಆಫ್ ಆಲ್ ನಮ್ಮ ಈ ಜ್ಞಾನಜ್ಯೋತಿ ಪಬ್ಲಿಕ್ ಶಾಲೆಗೆ ಜಯವಾಗಲಿ ಎಂದು ಹೇಳುತ್ತಾ, ಅದೇ ರೀತಿಯಾಗಿ ನಮ್ಮ ಶಾಲೆಯ ಸಂಸ್ಥಾಪಕರಾದಂತಹ ಪಿ ಸುರೇಶ್ ಸರ್ ಅವರು ಕೂಡ ಜಯ ಸಿಗಲಿ ಅಂತ ಹೇಳುತ್ತಾ, ಅದೇ ರೀತಿಯಾಗಿ ನಮ್ಮ ಶಾಲೆಯ ಪ್ರಾಂಶುಪಾಲರು ಹಾಗೂ ನನ್ನ ಶಿಕ್ಷಕ ಸಿಬ್ಬಂದಿಯವರು ಕೂಡ ಸ್ವಾಗತವನ್ನ ಬಯಸುತ್ತಾ, ಈ ಒಂದು ಕಾರ್ಯಕ್ರಮದ ಮುಖ್ಯ ಕೇಂದ್ರ ಬಿಂದುಗಳಾದಂತಹ ನಮ್ಮ ವಿದ್ಯಾರ್ಥಿಗಳೆಲ್ಲರೂ ಕೂಡ ಧನ್ಯವಾದಗಳನ್ನ ಬಯಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಇವತ್ತು ನಮ್ಮ ಶಾಲೆಯಲ್ಲಿ ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಕಾರಣ ಇಷ್ಟೇ.
ನಮಸ್ಕಾರ ಎಲ್ಲರಿಗೂ. ಈ ನಮ್ಮ ಜ್ಞಾನಜ್ಯೋತಿ ಪಬ್ಲಿಕ್ ಶಾಲೆಯಲ್ಲಿ ಇವತ್ತು ವಿಶ್ವ ಪರಿಸರ ದಿನಾಚರಣೆಯನ್ನು ಹಮ್ಮಿಕೊಂಡಿದ್ದೇವೆ. ಆ, ಮರಗಳನ್ನು ಕಡಿದು ಪರಿಸರನ ಹಾಳು ಮಾಡಬೇಡಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಎಲ್ಲರಿಗೂ ಅರಿವು ಮೂಡಿಸುವಂತ ಕಾರ್ಯಕ್ರಮ ಇದು. ನಾವು ಮರದಿಂದ ಒಂದು ಉತ್ತಮವಾದ ಗಾಳಿ ಪಡ್ಕೊಳ್ತೇವೆ. ಆಗಿರೋದ್ರಿಂದ ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ.
ಇಂದು ಜ್ಞಾನಜ್ಯೋತಿ ಪಬ್ಲಿಕ್ ಶಾಲೆ ಬೈಚಾಪುರ ನಮ್ಮ ಶಾಲೆಯಲ್ಲಿ ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಿಸುತ್ತಿದ್ದೇವೆ. ಈ ಒಂದು ವಿಶ್ವ ಪರಿಸರ ದಿನಾಚರಣೆ ಕೇವಲ ಒಂದು ದಿನಕ್ಕೆ ಸೀಮಿತವಾಗದೆ ಇಡೀ ವರ್ಷವೂ ಕೂಡ ಮಕ್ಕಳು ಪ್ರತಿದಿನವೂ ಕೂಡ ಗಿಡಗಳ ಬಗ್ಗೆ ಅಥವಾ ನಮ್ಮ ಪರಿಸರದ ಬಗ್ಗೆ ಒಂದು ಜಾಗೃತಿಯನ್ನು ಮೂಡಿಸಬೇಕೆಂದು ನಾವೆಲ್ಲ ಕೂಡ ಈ ಒಂದು ಹಳ್ಳಿಯಲ್ಲಿ ಆ ಒಂದು ಪ್ರೊಸೆಷನ್ ಮಾಡಿ ಎಲ್ಲಾ ಒಂದು ಹಳ್ಳಿ ಜನಗಳಿಗೆ ಇದರ ಬಗ್ಗೆ ಜಾಗೃತಿಯನ್ನು ಮೂಡಿಸುವಲ್ಲಿ ನಮ್ಮ ಮಕ್ಕಳು ನಾವೆಲ್ಲವೂ ಯಶಸ್ವಿಯಾಗಿದ್ದೇವೆ.
ಇಡೀ.
ಇಡೀ ವರ್ಷ ಪೂರ್ಣ ಕೂಡ ನಾವು ಈ ಒಂದು ವರ್ಷದ ದಿನಾಚರಣೆಯನ್ನ ಮಾಡ್ಬೇಕು. ಕೇವಲ ಒಂದು ದಿನ ಗಿಡವನ್ನು ನೆಟ್ಟು ಪೋಷಿಸಿ ನಾವು ಬೆಳೆಸೋದಲ್ಲ, ಇಡೀ ವರ್ಷ ಪೂರ್ತಿ ನಾವು ಅದನ್ನ ಬೆಳೆಸ್ತಾ ಹೋಗ್ಬೇಕು. ನಮ್ಮ ಸಂಸ್ಕೃತಿಯನ್ನ ಉಳಿಸುವಂಥದ್ದು ಪ್ರಕೃತಿ. ಆ ಪ್ರಕೃತಿಯನ್ನ ಸ್ವಚ್ಛವಾಗಿ ಇಟ್ಕೊಳ್ಬೇಕು ಎಂದು ಹೇಳ್ತಾ ಒಂದೆರಡು ಪರಿಸರ ಪ್ರತಿಜ್ಞೆಗೆ ಸಂಬಂಧಪಟ್ಟ ಒಂದೆರಡು ಮಾತುಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ಲ ಮಕ್ಕಳು ಕೂಡ ಪ್ರತಿಜ್ಞೆಯನ್ನ ಮಾಡಬೇಕು. ಮಕ್ಕಳು ಕೈಯನ್ನ ಮುಂದೆ ಚಾಚಿ, ಶಿಕ್ಷಕರು ಕೂಡ ಮಾಡ್ಬೋದು, ತಪ್ಪೇನಿಲ್ಲ. ಅದೇ ರೀತಿ ಎಲ್ಲ ಮಕ್ಕಳು ನಾನು ಹೇಳ್ಕೊಟ್ಟ ಹಾಗೆ ನೀವು ಹೇಳ್ಬೇಕಾಗುತ್ತೆ. ಮಕ್ಕಳೇ, ಈಗ ನಾನು ಹೇಳ್ಕೊಟ್ಟಿದ್ದನ್ನ ಶಿಕ್ಷಕರಿಗೂ ಸಹ ಇದು ಅನ್ವಯವಾಗುತ್ತೆ. ಸೂರ್ಯೋದಯ ಎಜುಕೇಶನ್ ಟ್ರಸ್ಟ್ ಜ್ಞಾನಜ್ಯೋತಿ ಪಬ್ಲಿಕ್ ಶಾಲೆಯಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಾದ ನಾವು ಶಾಲಾ ಸಂಸ್ಥಾಪಕರ, ಪ್ರಾಂಶುಪಾಲರ ಹಾಗೂ ಶಿಕ್ಷಕರ ಸಮ್ಮುಖದಲ್ಲಿ ಕಾಯ, ವಾಚ, ಮನಸ್ಸಿನಿಂದ ಗಾಳಿ, ನೀರು, ಮಣ್ಣು ಮಲಿನವಾಗದಂತೆ ನೋಡಿಕೊಳ್ಳುತ್ತೇವೆ. ಗಿಡ ಮರಗಳನ್ನು, ಪ್ರಾಣಿ ಪಕ್ಷಿಗಳನ್ನು ಹಿಂಸಿಸದೆ ಪ್ರೀತಿಯಿಂದ ಬೆಳೆಸಿ ಪೋಷಿಸಿ ರಕ್ಷಿಸುತ್ತೇವೆ. ನಮ್ಮ ಶಾಲೆಯನ್ನು, ತರಗತಿಯನ್ನು, ಶಾಲಾ ಆವರಣವನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳುತ್ತೇವೆ. ಪ್ಲಾಸ್ಟಿಕ್ ತ್ಯಜಿಸಿ, ಗಿಡ ಮರ ಬೆಳೆಸಿ, ಮಾಲಿನ್ಯ ಅಳಿಸಿ, ಸ್ವಚ್ಛ ಪರಿಸರ ಉಳಿಸಿ ಎಂದು ಜನರಲ್ಲಿ ಜಾಗೃತಿ ಮೂಡಿಸುತ್ತೇವೆ ಎಂದು ಪರಿಸರ ಪ್ರತಿಜ್ಞೆಯನ್ನು ಮಾಡುತ್ತಿದ್ದೇವೆ. ವೃಕ್ಷ ದೇವತೆಗೆ, ಶಾಲೆಗೆ, ಪ್ರಕೃತಿ ಮಾತೆಗೆ ಜಯವಾಗಲಿ ಎಂದು ಹೇಳುತ್ತಾ ಈ ಪರಿಸರ ಪ್ರತಿಜ್ಞೆಯನ್ನು ಮಾಡುತ್ತಿದ್ದೇನೆ.
पाँच के दिन हम विश्व परिसर का दिन आचरण कर रहे हैं। इस दिन हमारे पाठशाला में इस दिन का आचरण हो रहा है, इसलिए मैं आप सबको इस दिन का शुभकामनाएं देना चाहती हूँ। सबसे पहले हमें इस परिसर का अर्थ जानना है। परिसर का मतलब है हमारे चारों ओर का वातावरण। इन दिनों हम हमारे आवश्यकताओं को पूर्ण कर ले- करने के लिए इस दिन परिसर को मालिनी कर रहे हैं। इसलिए हम बहुत सारे पेड़ पौधों को लगाकर परिसर को शुद्ध करना है। परिसर को शुद्ध करने से हम सांस ले सकते हैं। इससे हम कार्बन डाइऑक्साइड को कम कर कर ऑक्सीजन ज़्यादा बढ़ा सकते हैं। हम इस दिन सुंदरलाल बहुगुण जी का स्मरण करना ज़रूरी है और तिम्मक्का जी का भी स्मरण करना ज़रूरी है, क्योंकि इन्होंने।
ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ. ಈ ದೇಹವು ವಿನಾಶಿಯು, ನಾನಾತ್ಮ ಅಮರ ಜ್ಯೋತಿಯು.
ಈ ದೇಹವು ವಿನಾಶಿಯು, ನಾನಾತ್ಮ ಅಮರ ಜ್ಯೋತಿಯು.
ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ ನಡುವಲಿ.
ಭ್ರುಕುಟಿ ಜ್ಯೋತಿ ಶಾಂತ ರೂಪನು, ಚೈತನ್ಯನು, ಪ್ರಕಾಶನು.
ಈ ಜ್ಯೋತಿ ಶಾಂತ ರೂಪನು, ಚೈತನ್ಯನು, ಪ್ರಕಾಶನು.
ಪವಿತ್ರನು, ಶಕ್ತಿ ರೂಪನು, ಅವಿನಾಶಿಯು, ಅವ್ಯಕ್ತನು.
ಅವಿನಾಶಿಯು ಅವ್ಯಕ್ತನು, ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ.
ಈ ದೇಹದೊಳಗೆ ರಾಜ ನಾನು, ಮನಬುದ್ಧಿ ಸಂಸ್ಕಾರ ಹೊಂದಿಹೆ.
ಈ ದೇಹದೊಳಗೆ ರಾಜನಾನು ಮನಬುದ್ಧಿ ಸಂಸ್ಕಾರ ಹೊಂದಿಹೆ.
ಇಂದ್ರಿಯಗಳ ನೆರವಿನಿಂದ ಕರ್ಮಗಳನ್ನು ಮಾಡಿಹೆ.
ಕರ್ಮಗಳನ್ನು ಮಾಡಿಹೆ. ನಾನಾತ್ಮವೆಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ.
ಜನನ ಮರಣ ಚಕ್ರದಲ್ಲಿ ತಿರುಗುತ್ತಿರುವ ಆತ್ಮ ನಾನು.
ಜನನ ಮರಣ ಚಕ್ರದಲ್ಲಿ ತಿರುಗುತ್ತಿರುವ ಆತ್ಮ ನಾನು.
ಪರಮಧಾಮವಾಸಿಯಾದ ಪರಜ್ಯೋತಿ ಶಿವನ ಸುತನು.
ಪರಂಜ್ಯೋತಿ ಶಿವನ ಸುತ ನಾನಾತ್ಮವೆಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ.
ಬಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ.
ಇದು ನಿಮಗೆ ಒಂದು ಉತ್ತಮ ಉದಾಹರಣೆ ಅಂದ್ರೆ ನಮ್ಮ ಶಾಲೆ ಸುತ್ತಮುತ್ತ ಇರುವಂತಹ ಗಿಡಗಳೇ. ಈ ಗಿಡ ಮರಗಳೇ ಇದೇ ಹತ್ತು ವರ್ಷದ ಹಿಂದೆ ಇವುಗಳನ್ನ ನಾವು ಹಾಗೆ ಹಾಕ್ದಲ್ಲೇ ಇದ್ದಿದ್ರೆ ಇವತ್ತು ನೀವು ಇಷ್ಟು ಚೆನ್ನಾಗಿ ಬರೋದಕ್ಕೆ ಆಗ್ತಾ ಇಲ್ಲ. ಸೊ ನೋಡಿ, ಇಲ್ಲೆಲ್ಲ ಇರುವಂತ ಮರಗಳಲ್ಲಿ ನಮ್ಗೆ ಸಿಗ್ತಾ ಇರುವಂತ ಫ್ರೆಶ್ ಏರ್ ನೋಡಿ, ಈ ರೀತಿಯಾಗಿರುವಂತ ಉತ್ತಮವಾದಂತಹ ಗಾಳಿ ಬೇಕು ನಮಗೆ ಅಂತಂದ್ರೆ ಅದಕ್ಕೆ ಮುಖ್ಯವಾಗಿ ಮರ ಗಿಡಗಳಿರ್ಬೇಕು. ಆ ಮರ ಗಿಡಗಳನ್ನ ಬೆಳೆಸುವಂತ ಕೆಲಸ ಯಾರಿಂದ ಆಗ್ಬೇಕು? ಸೊ ಇಲ್ಲಿ ನಾವು ಫಸ್ಟ್ ಬಿಡ್ಬೇಕಾಗಿರೋದು ಸೋಮಾರಿತನ. ಅದನ್ನ ನಾವ್ ಹಾಕ್ಬಿಟ್ರೆ, ಒಂದು ಮರ ನಾವೇನಾದ್ರೂ ಹಾಕ್ಬಿಟ್ರೆ ಸಾಕ, ಅದು ಪರಿಸರನ ಸಂರಕ್ಷಿಸಿದಂಗ ಆಗತ್ತ.
ನೋಡಿ, ಯಾವತ್ತು ಹನಿ ಹನಿ ಸೇರಿದ್ರೆ ಹಳ್ಳ ಅಂತಾರಲ್ಲ, ಹಾಗೇನೆ ಪ್ರತಿಯೊಬ್ರು ಕೂಡ ಆಗಲ್ಲ ಅನ್ಬಾರ್ದು. ನೀವು ಒಬ್ರು ಒಂದು ಗಿಡನ ಬೆಳೆಸಿದ್ರು ಸಾಕು. ನೀವೇನು ನೂರಾರು ಗಿಡಗಳನ್ನ ಬೆಳೆಸಿ ಅಂತ ಹೇಳಲ್ಲ. ನೋಡಿ, ಈಗ ನಮ್ಮ ಶಾಲೆಯಲ್ಲಿ ನಾನೂರು ಮಕ್ಳಿದ್ದೀರಾ ಅಂದ್ರೆ ಆ ನಾನೂರು ಮಕ್ಕಳು ಒಂದೊಂದು ಗಿಡನು ನಿಮ್ ಮನೆ ಹತ್ರ ಬೆಳೆಸಿ ಅದನ್ನ ಪೋಷಿಸದೆ ಆದ್ರೆ ಅಲ್ಲಿಗೆ ಇನ್ನ ಒಂದು ಎರಡು ವರ್ಷದಲ್ಲೇ ನಾನೂರು ಮರಗಳು ತಲೆ ಎತ್ತುತ್ತೆ. ಆ ನಾನೂರು ಮರಗಳಿಂದನೂ ಕೂಡ ಆ ಉಪಯೋಗನ ಪಡ್ಕೊಳ್ಳುವಂತವ್ರು ನಾವಾಗಿರ್ತೀವಿ. ಹಾಗಾಗಿ ಎಲ್ಲರೂ ಕೂಡ ಪರಿಸರನ ಉಳಿಸೋದ್ರ ಜೊತೆಗೆ ಬೆಳೆಸೋದ್ರ ಜೊತೆಗೆ ನಮ್ಮ ಸುತ್ತಮುತ್ತಲಿರುವಂತವ್ರಿಗೂ ಕೂಡ ಅದರ ಬಗ್ಗೆ ನಾವು ಜಾಗೃತಿನ ಮೂಡಿಸ್ಬೇಕು. ಈಗ ನೋಡಿ, ಇಲ್ಲಿ ನೀವೆಲ್ಲ ಗಿಡಗಳಿರುತ್ತೆ, ನೀವೇ ಎಷ್ಟೋ ಸತಿ ಏನ್ ಮಾಡ್ತಾ ಇರ್ತಾರೆ, ಇನ್ನು ಬೆಳೀತಾ ಇರೋಂಥ ಗಿಡಗಳನ್ನೇ ಕಟ್ ಮಾಡ್ತಾ ಇರ್ತೀರ. ಆ ರೀತಿ ಮಾಡಬಾರ್ದು. ಆಮೇಲೆ ಗಿಡ ಇದೆಯಾ, ಅಲ್ಲಿ ಅಕಸ್ಮಾತ್ ಆ ಒಂದು ಗಿಡಕ್ಕೆ ನೀರಿನ ಒಂದು ವ್ಯವಸ್ಥೆ ಇಲ್ಲ ಅಂದ್ರೆ ಅಟ್ಲೀಸ್ಟ್ ಅದಕ್ಕೆ ಒಂದು ನೀರನ್ನ ಹಾಕುವಂತದ್ದಾಗಿರ್ಬೋದು. ಅದು ಬೆಳೆಯೋವರೆಗೂ ಅಂದ್ರೆ ಅದನ್ನ ಯಾವುದೇ ರೀತಿಯಾದಂತಹ ಆ ಪ್ರಾಣಿಗಳು ತಿಂದಲೇ ಇರೋ ತರ ಅವುಗಳನ್ನ ನಾವು ಕರೆಕ್ಟ್ ಆಗಿ ಪೋಷಣೆ ಮಾಡ್ಕೊಂಡು ಹೋದ್ರೆ ಅದರ ಒಂದು ಉಪಯೋಗ ನಿಮಗೆ ಮುಂದೆ ಆಗೇ ಆಗುತ್ತೆ. ಅದಕ್ಕೆ ಉತ್ತಮ ಉದಾಹರಣೆ ನಮ್ಮ ಶಾಲೆ. ನೋಡಿ, ಆ ಗಿಡ ಮರಗಳು ಇರೋದಕ್ಕೆ ನೀವೆಲ್ಲ ಇಷ್ಟು ತಂಪಾಗಿ ಕೂತ್ಕೊಂಡಿರೋದು, ಅಥವಾ ನಿಮ್ಮ ಶಾಲೆ ಒಳಗಡೆ ಇಷ್ಟು ಚೆನ್ನಾಗಿರುವಂತ ಆ, ನಿಮ್ಮ ತರಗತಿ ಒಳಗಡೆ ಒಳ್ಳೆ ಗಾಳಿ ಬರುವಂತದಕ್ಕೆ ಅದೇ ಮೂಲ ಕಾರಣ ಆಗಿದೆ.
ನಮ್ಮ ಜ್ಞಾನಜ್ಯೋತಿ ಪಬ್ಲಿಕ್ ಶಾಲೆಯ ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಕಾರ್ಯಕ್ರಮನ ಆಯೋಜಿಸ್ತಕ್ಕಂಥ ಎಲ್ಲ ನಮ್ಮ ಶಿಕ್ಷಕರಿಗೂ ಹಾಗೂ ನಮ್ಮ ಶಾಲೆಯ ಪ್ರಾಂಶುಪಾಲರಾದಂಥ ವಿಜಯ್ ಸರ್ಗೂ ಹಾಗೂ ಪ್ರೀತಿಯ ಶಿಕ್ಷಕರಿಗೂ ಮಕ್ಕಳಿಗೂ ಮತ್ತೆ ಆ, ನಮ್ಮ ಶಾಲೆಯ ಈ ಒಂದು ವಾತಾವರಣ ಒಂದು ಇಷ್ಟು ಅಚ್ಚುಕಟ್ಟಾಗಿ ಬರೋದಕ್ಕೆ ಒಬ್ಬ ಇನ್ನೊಬ್ಬ ಒಬ್ಬರು ಕಾರಣರಾಗಿರ್ತಾರೆ. ಸೊ ಅವರು ಬಂದಾಗೆಲ್ಲ ನಮ್ಮ ಶಾಲೆ ಚೆನ್ನಾಗಿರ್ಬೇಕು ಸರ್, ಶಾಲೆ ಹತ್ರ ಒಂದು ಗಿಡ ಮರಗಳ ಹಿಡಿದು ಎಲ್ಲ ಆ, ಒಂದು ಕೆಲಸ ಕಾರ್ಯನ ಅವ್ರು ನಿರ್ವಹಿಸುತ್ತಾ ಈಗ ಅವ್ರು ಬಂದಿದ್ದಾರೆ. ಅವರು ಮಂಜುನಾಥ್ ಸರ್, ದಯವಿಟ್ಟು ಬನ್ನಿ. ಅವ್ರು ಎಷ್ಟೇ ಕೆಲಸ ಇದ್ರು ಸಹ ನಮ್ಮ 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 ಮೇಲೆ ಒಂದು ಅಭಿಮಾನ ಭರವಸೆ ಇಟ್ಟು ಬರ್ತಾರೆ ಶಾಲೆ ಹತ್ರ. ನಿಮಗಳ ಪ್ರೀತಿ ಪ್ರೀತಿ ವಿಶ್ವಾಸ ಅವ್ರ ಮೇಲೆ ಇರಲಿ. Thank you sir. ನಮ್ಮ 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 ಶಾಲೆ ಮೇಲೆ ಇಟ್ಟಿರ್ತಕ್ಕಂಥ ಒಂದು ಭರವಸೆಗೆ ನಾವು ತುಂಬಾ ಋಣಿಯಾಗಿರ್ತೇವೆ. Thank you. ಮತ್ತೆ ಪರಿಸರನ ನಾವು ಉಳಿಸುವಂತ ದೊಡ್ಡ ಕಾರ್ಯ ನಾವು ಮಾಡಬೇಕಿದೆ. ಕಾರಣ, ಈಗಿನ ದಿನಗಳಲ್ಲಿ ದೊಡ್ಡ ದೊಡ್ಡ ಒಂದು ಫ್ಯಾಕ್ಟ್ರಿಗಳಾಗ್ಲಿ ಮನೆಗಳಾಗ್ಲಿ ಬೆಳೆಯತಕ್ಕಂಥ ಈ ಸಂದರ್ಭದಲ್ಲಿ ಮರಗಳನ್ನು ಕಡಿದು ಮಾಲಿನ್ಯ ಮಾಡ್ತಿದ್ದಾರೆ. ಒಂದು ರೋಡ್ ಮಾಡ್ಬೇಕಾದ್ರೆ ಮರ ಕಡಿದು ರೋಡ್ ಮಾಡ್ತಾರೆ, ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳು ಮಾಡ್ಬೇಕಾದ್ರೆ ಮರ ಕಡಿತಾರೆ. ದಿನೇ ದಿನೇ ಏನಾಗುತ್ತೆ, ನಮಗೆ ಗಾಳಿಯ ಒಂದು ಕೊರತೆ, ಕಾಯಿಲೆಗಳು ಜಾಸ್ತಿ ಆಗ್ತಾ ಇದೆ, ಉಸಿರಾಟದ ತೊಂದರೆಗಳು ತುಂಬಾ ಆಗ್ತಾ ಇದೆ. ಸೊ ಆಗಿರೋದ್ರಿಂದ ನಾವೆಲ್ಲರೂ ಮನೆಗೆ ಒಂದು ಮರ, ಎಲ್ಲರೂ ಸಹ ಮನೆ ಹತ್ರ ಸ್ವಚ್ಛತೆ ಕಾಪಾಡ್ತಾ ಮನೆಗೆ ಒಂದು ಮರ ಹಾಕೊಂಡ್ರೆ ಸಾಕು, ನಾವು ಪರಿಸರ ಸಂರಕ್ಷಣೆ ಮಾಡಿದಾಗೆ. ಬರೀ ಕೆಲಸ ಇದ್ರು ಸಹ ನಮ್ಮ ನಮ್ಮ ಮೇಲೆ ಒಂದು ಅಭಿಮಾನ ಭರವಸೆ ಇಟ್ಟು ಬರ್ತಾರೆ ಶಾಲೆ ಹತ್ರ. ನಿಮಗೆ ಪ್ರೀತಿ ಪ್ರೀತಿ ವಿಶ್ವಾಸ ಅವ್ರ ಮೇಲೆ ಇರಲಿ. Thank you sir. ನಮ್ಮ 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 ಶಾಲೆ ಮೇಲೆ ಇಟ್ಟಿರ್ತಕ್ಕಂಥ ಒಂದು ಭರವಸೆಗೆ ನಾವು ತುಂಬಾ ಋಣಿಯಾಗಿರ್ತೇವೆ. Thank you. ಮತ್ತೆ ಪರಿಸರನ ನಾವು ಉಳಿಸುವಂತ ದೊಡ್ಡ ಕಾರ್ಯ ನಾವು ಮಾಡಬೇಕಿದೆ. ಕಾರಣ, ಈಗಿನ ದಿನಗಳಲ್ಲಿ ದೊಡ್ಡ ದೊಡ್ಡ ಒಂದು ಫ್ಯಾಕ್ಟ್ರಿಗಳಾಗ್ಲಿ ಮನೆಗಳಾಗ್ಲಿ ಬೆಳೆಯತಕ್ಕಂಥ ಈ ಸಂದರ್ಭದಲ್ಲಿ ಮರಗಳನ್ನು ಕಡಿದು ಮಾಲಿನ್ಯ ಮಾಡ್ತಿದ್ದಾರೆ. ಒಂದು ರೋಡ್ ಮಾಡ್ಬೇಕಾದ್ರೆ ಮರ ಕಡಿದು ರೋಡ್ ಮಾಡ್ತಾರೆ, ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳು ಮಾಡ್ಬೇಕಾದ್ರೆ ಮರ ಕಡಿತಾರೆ. ದಿನೇ ದಿನೇ ಏನಾಗುತ್ತೆ, ನಮಗೆ ಗಾಳಿಯ ಒಂದು ಕೊರತೆ, ಕಾಯಿಲೆಗಳು ಜಾಸ್ತಿ ಆಗ್ತಾ ಇದೆ, ಉಸಿರಾಟದ ತೊಂದರೆಗಳು ತುಂಬಾ ಆಗ್ತಾ ಇದೆ. ಸೊ ಆಗಿರೋದ್ರಿಂದ ನಾವೆಲ್ಲರೂ ಮನೆಗೆ ಒಂದು ಮರ, ಎಲ್ಲರೂ ಸಹ ಮನೆ ಹತ್ರ ಸ್ವಚ್ಛತೆ ಕಾಪಾಡ್ತಾ ಮನೆಗೆ ಒಂದು ಮರ ಹಾಕೊಂಡ್ರೆ ಸಾಕು, ನಾವು ಪರಿಸರ ಸಂರಕ್ಷಣೆ ಮಾಡಿದಾಗೆ. ಬರೀ ಪರಿಸರ ಬರೀ ಮರದಿಂದ ಅಂತಲ್ಲ, ನಾವು ಜಲ ಸಂರಕ್ಷಣೆ ಮಾಡಬೇಕು, ಮತ್ತೆ ಸ್ವಚ್ಛತೆ ಕಾಪಾಡ್ಕೋಬೇಕು. ನಮ್ಮ ಅಕ್ಕಪಕ್ಕ ಮನೆಗಳ ಹತ್ರ ಎಷ್ಟೋ ಗಲೀಜುಗಳಿರುತ್ತೆ, ಅದೆಲ್ಲ ಕ್ಲೀನ್ ಮಾಡ್ಕೋಬೇಕು. ನಮ್ಮ ಮನೆ ನಾವು ಕ್ಲೀನ್ ಮಾಡ್ಕೋಬೇಕು, ಹೊರಗಡೆ ಮನೆ ಬೇಡ. ನಮ್ಮ ಮನೆ ನಾವು ಕ್ಲೀನ್ ಮಾಡ್ಕೊಂಡ್ರೆ ಸಾಕು, ಪರಿಸರ ಸಂರಕ್ಷಣೆ ಆದಂಗೆ. ಎಷ್ಟೋ ಜನ ನಮ್ಮ ಮನೆ ಈ ರೋಡ್ಗಳಲ್ಲಿ ನೋಡಿ ಎಷ್ಟು ಗಲೀಜೆಲ್ಲ ಹಾಕಿರ್ತಾರಲ್ವ, ವಾಸನೆ ಬರ್ತಾ ಇರುತ್ತೆ. ಅದೇ ನಮ್ಮ ಆರೋಗ್ಯಕ್ಕೆ ಅದು ತೊಂದರೆ ಕೊಡ್ತಾ ಇರುತ್ತೆ, ಅನಾರೋಗ್ಯ ಅಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಎಲ್ಲರೂ ಅಷ್ಟೇ ಪರಿಸರನ ಬರೀ ಮರ ಗಿಡದಿಂದ ಅಂತಲ್ಲ, ಸ್ವಚ್ಛತೆಯಿಂದನೂ ಸಹ ಪರಿಸರ ಹಾಳಾಗುತ್ತೆ. ನೀರಿನ ಸ್ವಚ್ಛತೆ ಮಾಡಬೇಕು. ಆ ನಿಟ್ಟಿನಲ್ಲಿ ಎಲ್ಲರೂ ಸಹ ಸಾಧ್ಯವಾದಷ್ಟು ಒಂದೊಂದು ಗಿಡ ನಿಮ್ಮ ನಿಮ್ಮ ಮನೆ ಹತ್ರ ಆಗಿರ್ಬೋದು, ನಿಮ್ಮ ಇಲ್ಲ ನಿಮ್ಮ ತೋಟಗಳಲ್ಲಾಗಿರ್ಬೋದು, ಒಂದು ಮರನ ಸಹ ನೀವು ಬೆಳೆಸಬೇಕು. ಮಗು ತರ ಸಾಕ್ಬೇಕು ಅದನ್ನ. ಒಂದು ಫಲ ಕೊಡುವಂಥದ್ದಾಗ್ಲಿ, ಒಂದು ಹೂ ಕೊಡುವಂಥದ್ದಾಗ್ಲಿ, ಯಾವ್ದಾದ್ರೂ ಆಗ್ಲಿ, ಒಂದು ಮರ ಗಿಡನ ನೀವು ಬೆಳೆಸ್ಬೇಕು. ಬೆಳೆಸ್ತಿರಲ್ಲ ಇವತ್ತಿಂದಾನೆ ಯಾವ್ದಾದ್ರೂ ಒಂದು ಗಿಡ, ಒಂದು ಮನೆ ಹತ್ರ ಒಂದು ಹೂವು ಗಿಡ ಹಾಕಿದ್ರೆ ಹೂ ಬಿಡುತ್ತೆ, ಪೂಜೆ ಮಾಡ್ಬೋದಲ್ವಾ?
ಒಂದು ಹಣ್ಣು ಬಿಡುವಂತ ಒಂದು ಗಿಡ ನೆಟ್ರೆ ಹಣ್ಣು ಸಿಗುತ್ತೆ ಅಲ್ವಾ? ಹಣ್ಣು ತಿನ್ಬೋದಲ್ವಾ? ಸೊ ಹಾಗಿರೋದ್ರಿಂದ ಇವತ್ತಿಂದಾನೆ ನಿಮ್ಮ ತಂದೆ ತಾಯಿಗಳು ಹೇಳಿ ಒಂದು ಮ- ಒಂದು ಮರನ ದತ್ತು ತಗೊಂಡಿದ್ದೀನಿ ಅಂತ ಹೇಳಿ, ಒಂದು ದತ್ತು, ಒಂದು ಮರ ಗಿಡನ ತೋಟದಲ್ಲಿ ಯಾವ್ದಾದ್ರು ಒಂದು ಮರ ಗಿಡ ಹಾಕ್ಬೇಕು, ಅದು ಬೆಳೆಸ್ಬೇಕು. ಚಿಕ್ಕದ್ರಿಂದ ಬೆಳೆಸಿ ಅದೊಂದು ನೆನಪಿರುತ್ತೆ ನಿಮ್ಗೆ. ಎಷ್ಟೋ ವರ್ಷ ತುಂಬಾ ದೊಡ್ಡದಾಗಿ ಬೆಳೆದ ಮೇಲೆ ಒಂದು ಫಲ ಕೊಟ್ಟಾಗ ನಿಮ್ಗೊಂದು ನೆನಪಿರುತ್ತೆ. ನಿಮ್ಗೆ ಗೊತ್ತಿಲ್ಲ, ಈ ತೆಂಗಿನ ಮರಗಳು ನಾನೇ ನೋಡಿರೋದು, ಇದು ನಾನೇ ಬೆಳೆಸಿದಲ್ಲ, ಫಲ ಕೊಡ್ತಿದೆ. ಅದೊಂದು ಉದ್ದೇಶಕ್ಕೋಸ್ಕರ ಆ ಮರ ಕಡ್ದಿಲ್ಲ ಅಲ್ವಾ? ಬಿಲ್ಡಿಂಗ್ ಸೆಂಟ್ರಲ್ ಯಾಕೆ ಮರ ಇದೆ? ಕಡಿಬೋದಿತ್ತಲ್ಲ, ಕಡಿಲಿಲ್ಲ. ಯಾಕೆಂತಂದ್ರೆ ಅದು ನಾನು ಗಿಡ ಹಾಕಿರ್ತಕ್ಕಂಥದ್ದು, ಅದು ಫಲ ಕೊಟ್ಟಿದೆ ಅಲ್ವಾ? ಅದನ್ನ ನಾವು ಇಲ್ಲ, ಅದರಿಂದ ನಮ್ಗೆ ಏನು ತೊಂದರೆ ಇಲ್ಲ, ಅದು ನಮ್ಗೆ ತೊಂದರೆ ಮಾಡ್ತಿಲ್ಲ, ನಾವ್ಯಾಕೆ ತೊಂದರೆ ಮಾಡ್ಬೇಕು? ಸೊ ಆಗಿರೋದ್ರಿಂದ ಎಲ್ಲಾ ಮಕ್ಕಳು ಅಷ್ಟೇನೆ, ಫಲ ಕೊಡುವಂಥದ್ದಾಗ್ಲಿ, ಒಂದು ಆ, ಫಲ, ಕೆಲವು ಮರಗಳು ಫಲ ಕೊಡ್ತವೆ, ಕೆಲವು ಮರಗಳು ಫಲ ಕೊಡೋದಿಲ್ಲ. ಯಾವುದೇ ಆಗ್ಲಿ ಒಂದು ಗಿಡನ ನೀವು ನೆಡ್ಲೇಬೇಕು. ನೆಡ್ತೀರಲ್ವಾ? ವಾಯ್ಸ್ ಬರ್ತಾ ಇಲ್ಲ. ಇವತ್ತಿಂದಾನೆ ಮನೆಯಿಂದ ಮನೆ ಹತ್ರ ಚಿಕ್ಕದಾಗಿ ಜಾಗ ಇದ್ರೆ ಯಾವ್ದಾದ್ರು ಒಂದು ಹೂ ಗಿಡ ಆಗ್ಲಿ, ಒಂದು ಸಣ್ಣ ಪುಟ್ಟ ಕಾಯಿ ಬಿಡ್ತಕ್ಕಂತ ಒಂದು ಗಿಡ ಆಗ್ಲಿ, ಇಲ್ಲ ತೋಟಗಳಿದ್ದೇ ಇರ್ತಾವಲ್ಲ, ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ತೋಟಗಳಿರ್ತಕ್ಕಂಥ ಒಂದಷ್ಟು ಜನ ಇದ್ದೀರಾ. ಒಂದು ಮರ ಯಾವ್ದಾದ್ರು ಒಂದು ಮರ ನೆಡ್ಬೇಕು, ನೆಟ್ಟು ಪೋಷಣೆ ಮಾಡಿ. Okay, thank you.
News Karnataka one ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.